ಸರ್ ನಮಸ್ತೆ.
ನಮಸ್ತೆ.
ಸರ್, ಏನೋ ತೆಂಗಿನ ಮರಕ್ಕೆ ಹೊಸದಾಗಿ ಏನೋ ಪ್ರಯೋಗ ಮಾಡ್ತಾ ಇದೀನಿ ಅಂತ ಹೇಳಿದ್ರಿ.
ಹ್ಮ್.
ಅದು ಯಾವ ರೀತಿ ಅಂತ ಸ್ವಲ್ಪ ನಮ್ಮ ರೈತರುಗಳಿಗೆ ನಮ್ಮ ಚಾನಲ್ ಪರವಾಗಿ ತಿಳಿಸ್ಕೊಡಿ ಸರ್. ಯಾವ ರೀತಿ, ಏನ್ ಅದರಿಂದ ಅದೇ ಮಾಡಿದ್ರೆ ಏನ್ ಉಪಯೋಗ?
ಆ ನೀವ್ ಹೇಳಿದ್ರಿ ಈಗ ಪ್ರಯೋಗ ಅಂತೇಳಿ, ನಾನು ಪ್ರಯೋಗ ಅನ್ನೋದಿಲ್ಲ, ನಮ್ಮ ಪೂರ್ವಜರು ಮಾಡಿದಂಥದ್ದು ಇದು. ಈಗೆಲ್ಲ ಜನ ಮರ್ತಿದ್ದಾರೆ. ಬಟ್ ಏನಪ್ಪ ನೋಡಿ, ಈ ತೆಂಗಿನ ಮರ ಇದೆಯಲ್ಲ, ಇದ್ರದ್ದು ಕಾಯಿ ನೋಡಿ, ಗೊನೆ, ಇದ್ರದ್ದು ಗೊನೆ ನೋಡಿ, ಸುತ್ತ ಇರೋ ತೆಂಗಿನ ಮರ ಗೊನೆಗಳನ್ನ ನೋಡಿ. ಅಂದ್ರೆ ಒಂದೇ ತುಂಡು, ಒಂದೇ ಗೊಬ್ಬರ, ಒಂದೇ ನೀರು, ಒಂದೇ ಉಕ್ಕೆ. ಆದ್ರೆ ಈ ಮರಕ್ಕೂ ಈ ಮರಕ್ಕೂ ಡಿಫ್ರೆನ್ಸ್ ಇದೆ.
ಏನ್ ಡಿಫ್ರೆನ್ಸ್ ಸರ್ ಇದಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸ್ ಕಾಣ್ತಿದೆ?
ನೋಡಿ, ಇದರಲ್ಲಿ ನೀವು ನೋಡಿದ್ರಿ ಈಗ ಈ ಮರದಲ್ಲಿ ಈ ಮರದಲ್ಲಿ ಗೊನೆ ತುಂಬಾ ಇದೆ. ಅದೇ ಇದೇ ಗೊ- ಇದಕ್ಕೆ ಗೊ- ಇದೇ ತುಂಡಿಗೆ ಗೊಬ್ಬರ ಹಾಕಿದೀವಿ, ನೀರು ಹಾಕ್ಸಿ, ನೀರು ಚೆನ್ನಾಗಿ ನೀರು ಹೋಗುತ್ತೆ, ನೀರೇನ್ ಕಮ್ಮಿ ಇಲ್ಲ ಅನ್ನಂಗೇನಿಲ್ಲ. ಉಕ್ಕೆ ಟೈಮ್ ಟೈಮಿಗೆ ಉಕ್ಕೆ ಹೊಡಿತಾರೆ, ಎಲ್ಲ ಆಗುತ್ತೆ. ಆದ್ರೂ ಕೂಡ ಅಲ್ಲಿ ಅಳಿ ಇಲ್ಲ, ಅಷ್ಟು ಕಾಯಿಗಳಿಲ್ಲ ಮರದಲ್ಲಿ. ನಾವು ಇದನ್ನ ಏನಪ್ಪಾ ಹಿಂಗ ಆಗ್ತಿದಿಲ್ಲ ಅಂದ್ರೆ ಅಳಿ ಚೆನ್ನಾಗಿ ಕಚ್ಚುತ್ತೆ, ಅಳಿ ಉದುರೋಗುತ್ತೆ. ಸರ್, ಅಳಿ ನಿಲ್ದೇ ಇರೋದು ಒಂದು. ಆಮೇಲೆ ಈಗ ಈಗ ಸ್ವಲ್ಪ ದಿನ ಒಂದು ಆರೇಳು ತಿಂಗಳು ಒಂದು ವರ್ಷದಿಂದ ಕಪ್ಪು ಮಸಿ ರೋಗ ಅಂತ ಹೇಳಿ ತೆಂಗಿನ ಮರಕ್ಕೆ ಬಂದ್ಬಿಟ್ಟಿದೆ. ಅಂದ್ರೆ ಈಗ ಅಳಿ ಕೂಡ ಚೆನ್ನಾಗಿ ತುಂಬಾ ಅಳಿ ಕಚ್ಚುತ್ತೆ, ಬಟ್ ಎಲ್ಲ ಉದುರೋಗುತ್ತೆ, ಚೆನ್ನಾಗಿ ಕಾಯಿಗಳು ಬರಲ್ಲ. ಸೊ ಅದಕ್ಕೆ ನಾವೇನ್ ಮಾಡಿದ್ವಿ, ಒಂದು ರೆಮಿಡಿ ಅಂತ ಮಾಡ್ಕೊಂಡಿದ್ವಿ. ಅಂದ್ರೆ ನಮ್ಮ ಪೂರ್ವಜರೆಲ್ಲ ಮುಂಚೆ ಏನ್ ಮಾಡ್ತಿದ್ರು ಅಂದ್ರೆ, ಈ ಮಾತ್ರೆ ಇರ್ತಿತ್ತಲ್ಲ, ಈ ಮಾತ್ರೆನ ಕೊಬ್ಬರಿ ಎಣ್ಣೆಗೆ ತೆಗೆದು ಹಚ್ಚೋರು, ಎಕ್ಸ್ಪೈರ್ ಆಗಿರೋ ಮಾತ್ರೆಗಳನ್ನ. ಬಟ್ ಈಗ ಈಗಿನ ಕಾಲ ಜನಗಳಿಗೆಲ್ಲ ಮರ್ತೆ ಹೋಗ್ಬಿಟ್ಟಿದ್ದಾರೆ. ಸೊ ಹಂಗಾಗಿ ನಾವೇನ್ ಮಾಡಿದೀವಿ, ಎಲ್ಲಾ ಗಿಡಗಳಿಗೂ ಟೆಸ್ಟ್ ಮಾಡ್ಬೇಕು ಅಂತ ಹೇಳಿ ಫಸ್ಟ್ ಈ ಮರಕ್ಕೆ ವರ್ಷದಲ್ಲಿ ಮೂರು ಸಲ ನಾವು ಈ ಹಳೆ ಏನ್ ಎಕ್ಸ್ಪೈರಿ ಆಗಿರುತ್ತಲ್ಲ ಪ್ರೋಟೀನ್ ಪೌಡ್ರು, ಮಲ್ಟಿವಿಟಮಿನ್ ಟ್ಯಾಬ್ಲೆಟ್ಸ್ಗಳು, ಮಲ್ಟಿವಿಟಮಿನ್ ಟಾನಿಕ್ನೆಲ್ಲ ಮಿಕ್ಸ್ ಮಾಡಿ ಮರದ ಬೇರ್ಗಳಿಗೆ ಈ ಬೇರ್ಗಳು ತೆಗೆದು ಒಂದು
ಅಂದ್ರೆ ಅದನ್ನ ಬೇರ್ಗೆ ಮೇಲ್ಗಡೆನೆ ಉಯ್ದ್ರೆ ಆಗುತ್ತಾ ಅಥವಾ?
ಇಲ್ಲ ಇಲ್ಲ, ಅದು ಯಾವ ತರ ಅಂತ ನಾನು ತೋರಿಸ್ತೀನಿ ಈಗ ನಿಮ್ಗೆ. ಅದಕ್ಕೆ ತೆಗಿಬೇಕು. ಈಗ ಮೇಲಾಕಿದ್ರು ರಿಸಲ್ಟ್ ಇದೆ, ಬಟ್ ನಾವು ತೆಗೆದಾಕೋದಕ್ಕೂ ಮೇಲಾಕೋದಕ್ಕೂ ಭಾರಿ ಡಿಫ್ರೆನ್ಸ್ ಇರುತ್ತೆ. ಅದು ತೆಗೆದಾಕ್ದಾಗ ಒಂದು ಬೇರೆ ಅಂತ ಕೊಟ್ಟಾಗ ಇದು ಬೇರೆ ಅಲ್ಲ, ಏನ್ ಬೇರೆ ಯಾವ್ದು ಆಂಟಿಬಯೋಟಿಕ್ ಅಲ್ಲ. ಆಂಟಿಬಯೋಟಿಕ್ ಆದ್ರೆ ಮರ ಅದಾಗುತ್ತೆ ಇದಾಗುತ್ತೆ ಆಗ್ಬಿಡೋದು. ಬಟ್ ಇದು multivitamin tablets, multivitamin powder, protein ಪೌಡರ್ಗಳು ಇಂಥವು ಎಕ್ಸ್ಪೈರಿ ಆಗಿರೋಂಥದ್ದನ್ನ ಎಸೆಯೋದ್ರ ಬದಲು, ವೇಸ್ಟ್ ಮಾಡೋದ್ರ ಬದಲು ಹ್ಮ್
ಈಗ ಮೆಡಿಕಲ್ ಅಲ್ಲಿ ಏನೇ ತಗೊಂಡ್ರೆ ಅದು ಎಕ್ಸ್ಪೈರ್ ಆಗಿದ್ರೆ ಅದನ್ನ ಎಸಿಬೇಡಿ ನೀವು.
ಎಸಿಬೇಡಿ. ಈಗ ನಮ್ಮಲ್ಲಿ ಮುಂಚೆ ಏನ್ ಮಾಡ್ತಿದ್ರು ಪೂರ್ವಕರಲ್ಲಿ ಅಂದ್ರೆ, ನಮ್ಮ ಪೂರ್ವಜರೆಲ್ಲ ಸೇರಿ ಮುಂಚೆ ಯಾವುದೇ ಒಂದು ತೋಟದಲ್ಲಿ ಗಿಡಕ್ಕಿಂತ ಹೆಚ್ಚಾಗಿ ಹಿಂದ್ಗಡೆ ಹಿತ್ಲು ಮರ ಅಂತ ಇರೋದು. ಅದು ತೆಂಗಿನ ಮರ ಆಗ್ಬೋದು, ಬೇರೆ ಮಾವಿನ ಮರ ಆಗ್ಬೋದು, ಏನೋ ಒಂದ್ ಮರ ಹಾಕೊಂಡಿರೋರು. ಅದು ಯಾಕೆ ಚೆನ್ನಾಗಿ ಎಲ್ಲದಕ್ಕಿಂತ ಜಾಸ್ತಿ ಫಲ ಬಿಡೋದು ಅಂದ್ರೆ, ಅಲ್ಲಿ ಎಲ್ಲವನ್ನು ಗೊಬ್ಬರ ತುಂಬೋರು. ಮನೇಲಿ ಒಂದು ಕಸಿನ ಗೊಬ್ಬರ ಆಗ್ಲಿ, ಮನೇಲಿ ಏನೇ ಒಂದು ಎಕ್ಸ್ಪೈರಿ ಯೂಸ್ ಮಾಡಕ್ ಬರಲ್ಲ ಮನುಷ್ಯರು ಅಂತ ಅಂದಿದ್ದ ತಗೊಂಡೋಗಿ ಗೊಬ್ಬರಕ್ಕೆ ಅಂತ ಹಾಕೋರು. ಅದ್ರಾಗ ಎಲ್ಲ ಮಿಕ್ಸ್ ಆಗೋದು. ಸಗಣಿಯಿಂದ ಹಿಡಿದು ಪ್ರತಿ ಒಂದು ಹಸಿ ಸೊಪ್ಪುಗಳಿಂದ ಹಿಡಿದು ಪ್ರತಿಯೊಂದು ಮನೇಲಿ ಏನೇ ಒಂದು ತರಕಾರಿ ವೇಸ್ಟೇಜ್ ಬಂದ್ರು ಕೂಡ ಅಲ್ಲಿ ತುಂಬೋರು. ಜೊತೆಗೆ ನಮ್ದು ಏನ್ ಟ್ಯಾಬ್ಲೆಟ್ಸ್ಗಳು ಮನೇಲಿ ಏನೇನ್ ಇರುತ್ತೋ ಅದನ್ನೆಲ್ಲ ಅದಕ್ಕೆ ಹಾಕ್ತಿದ್ರು ಹೊರತು ಅದೇನ್ ಸಪ್ರೇಟ್ ಇಂಗಿಡ್ಸ್ ಏನ್ ಹಾಕ್ತಿರಲ್ಲ, ಅದೇ ಗೊಬ್ಬರ ಹಾಕ್ತಿದ್ದು. ನಾವೇನ್ ಮಾಡ್ತಿದ್ವಿ ಈಗಿನ ಕಾಲದಲ್ಲಿ, ಎಕ್ಸ್ಪೈರಿ ಹಳೆ ಯಾವ್ದು ಎಕ್ಸ್ಪೈರಿ ಆಗುತ್ತೆ ಮೆಡಿಸಿನ್ಸ್ ಗಳೆಲ್ಲ ಅದನ್ನೆಲ್ಲ ತೆಗೆದು ಎಸ್ಬಿಡ್ತೀವಿ, ಇಲ್ಲ ಸುಟ್ಟಾಕ್ಬಿಡ್ತೀವಿ. ಸುಟ್ಟಾಕೋದ್ರಿಂದ ಏನು ಯೂಸ್ ಇಲ್ಲ. ಸೊ ಹಂಗಾಗಿ ನಾವೇನ್ ಮಾಡ್ತಾ ಇದೀವಿ, ನಾವು ನೋಡೋಣ ಇದೊಂದೊಂದು ಟೆಸ್ಟ್ ಮಾಡ್ಬೇಕು ಅಂತ ಹೇಳಿ ನಾವು ಒಂದು ವರ್ಷದ ಮುಂಚೆ ಈ ಮರ ಸೇಮ್ ಈಗೇನ್ ಮರ ಇದೆಯಲ್ಲ ಅದೇ ತರ ಈ ಮರ ಇತ್ತು.
ಇದಕ್ಕೆ ಮೂರು ಸಲ ನಾವೇನ್ ಮಾಡ್ದೋ, ಈ ಮಲ್ಟಿವಿಟಮಿನ್ ಪೌಡರ್ ಎಕ್ಸ್ಪೈರಿ ಎಕ್ಸ್ಪೈರಿ ಆಗಿರೋ ಮಲ್ಟಿವಿಟಮಿನ್ ಪೌಡರ್ಗಳು ಮತ್ತೆ ಟ್ಯಾಬ್ಲೆಟ್ಸ್ಗಳು ಮತ್ತೆ ಟಾನಿಕ್ಗಳನ್ನ ಮಿಕ್ಸ್ ಮಾಡಿ ಫುಲ್ ಎಲ್ಲ ಅದನ್ನ ಅಸೆಂಬಲ್ ಮಾಡ್ಕೊಂಡು ಎಲ್ಲಿ ಬೇರುಗಳಿರುತ್ತಲ್ಲ ಆ ಬೇರ್ಗೆ ಒಂದ್ ಸ್ವಲ್ಪ ಗುದ್ಲಿ ಮಣ್ಣು ತೆಗೆದು ಅಲ್ಲಿಗೆ ಒಂದು ಅರ್ಧ ಲೀಟರ್ ಪೌಡರ್ ತಗೊಂಡು ಅದಕ್ಕೆ ಎರಡು ಲೀಟರ್ ನೀರನ್ನ ಮಿಕ್ಸ್ ಮಾಡಿ ಅದಕ್ಕೆ ಹಾ ಅರ್ಧ ಲೀಟರ್ ಅರ್ಧ ಅರ್ಧ ಕೆಜಿ ಪೌಡರ್ಗೆ ಎರಡು ಲೀಟರ್ ನೀರನ್ನ ಮಿಕ್ಸ್ ಮಾಡಿ ಒಂದು ಮೂರ್ ಕಡೆಗೆ ಒಂದು ಮರಕ್ಕೆ ಒಂದು ಮೂರ್ ಕಡೆ ಬಗ್ ಮಾಡಿ ಬಗ್ ಮಾಡಿ ಹಾಕ್ತಾ ಇದೆ.
ಅರ್ಧ ಲೀಟರ್ ಪೌಡ್ರಿಗೆ ಎರಡ್ ಲೀಟರ್ ನೀರ್ ಮಿಕ್ಸ್.
ಒಂದೊಂದು ಒಂದೂವರೆ ಮಾರು ಒಂದೂವರೆ ಮಾರು ಡಿಸ್ಟೆನ್ಸ್ ಅಲ್ಲಿ ಒಂದು ಮೂರು ಕಡೆ ಅದ್ ಹಾಕೋದ್ರಿಂದ ನೋಡಿ ಈಗ ಈ ಈ- ಈ ಸಲ ಇದು ಮೂರನೇ ಸಲ ಇದಕ್ಕೆ ಹಾಕಿರೋದು, ಈಗ ಹಾಕೋದು ನಾಲ್ಕನೇ ಸಲ ಆಗುತ್ತೆ. ಬಟ್ ಈ ಹೆಂಗೆ ಇದು ಫಲ ಇದೆ ನೋಡಿ, ಇದಕ್ಕೂನು ಈ ತೋಟಕ್ಕೂ ಬೇರೆ ಮರಗಳನ್ನು ನೋಡ್ಬೋದು ನೀವು, ಇದಕ್ಕೂ ಅದಕ್ಕೂ ಡಿಫ್ರೆನ್ಸ್ ತುಂಬಾ ಇದೆ.
ಹ್ಮ್ ಅಂದ್ರೆ ಆ ಮರಕ್ಕೆ ನೀವು ಇನ್ನೂ ಹಾಕಿಲ್ಲ ಅನ್ಸುತ್ತಲ್ಲ ಸರ್ ಅದು?
ಅದಕ್ಕಿನ್ನ ಹಾಕಿಲ್ಲ ನಾನು ನೋಡಿ, ಇದೊಂದೇ ಟೆಸ್ಟ್ ಮಾಡಿರೋದು ಇದು. ಮತ್ತೆ ಕೆಳಗಡೆ ಒಂದು ತೋಟದಲ್ಲಿ ಒಂದು ಮೂರು ಮರಗಳಿಗೆ ಟೆಸ್ಟ್ ಮಾಡಿದೀವಿ.
ಹಾ
ಆ ಮೂರು ಮರದ್ರು ಒಳ್ಳೆ ರಿಸಲ್ಟ್ ಬಂದಿದೆ, ಒಳ್ಳೆ ಕಾಯಿ ಗೊನೆ ಕಚ್ಚಿದೆ.
ಹಾ
ಬೇಕಾ ಅದನ್ನು ನಿಮ್ಗೆ ಇನ್ನೊಂದ್ ಮೂರು ಮರ ತೋರಿಸ್ತೀನಿ ನಾನು.
ಹ್ಮ್
ಬಟ್ ನೋಡಿ ಇದೇ ತುಂಡಲ್ಲಿ ನೋಡಿ ಇದೇ ತರ ಇದಕ್ಕೆ ನೀರ್ ಬಿಟ್ಟಿದೀವಿ, ಮತ್ತೆ ಎಲ್ಲ ಉಕ್ಕೆ ಹೊಡಿಸಿದೀವಿ ಟೈಮಿಗೆ ಕರೆಕ್ಟ್ ಆಗಿ. ಆದ್ರೆ ಆ ಗಿಡಗಳಲ್ಲಿ ಹಳಿ ಇಲ್ಲ, ಅಷ್ಟು ಕಾಯಿ ಕಚ್ಚಿಲ್ಲ.
ಹ್ಮ್ ಹ್ಮ್
ಬಟ್ ನಾವು ಇದನ್ನ ಬೇರೆ ಕಡೆ ಸುಮ್ನೆ ವೇಸ್ಟ್ ಮಾಡೋದ್ರ ಬದಲು ಈಗ ಮನೆಗಳಲ್ಲಿ ಅವು ಇವು ಇದ್ದೇ ಇರುತ್ತೆ ಅಂತವನ್ನ ಎಸೆದ್ರ ಬದಲು ಜನಗಳಿಗೆ ಇರೋ ತರ ಎಲ್ಲಾರು ಎಕ್ಸ್ಪೈರಿ ಆಗಿರೋ ಐಟಮ್ಗಳು ಮಲ್ಟಿವಿಟಮಿನ್ ಟ್ಯಾಬ್ಲೆಟ್ಸ್ಗಳಲ್ಲಿ, ಪ್ರೋಟೀನ್ ಪೌಡರ್ಗಳಾಗ್ಲಿ, ಇಲ್ಲ ಟಾನಿಕ್ಗಳಾಗ್ಲಿ ಈ ತರ ತಂದು ಮರಗಳಿಗೆ, ತೆಂಗಿನ ಮರ ಈಗ ನಮ್ಮ ಮಲ್ನಾಡ್ ಅರೆ ಮಲ್ನಾಡ್ ಅವ್ರಿಗೆ ಮತ್ತೆ ತಿಪಟೂರ್ ಸೈಡ್ ಅವ್ರಿಗೆ ಏನ್ ತೆಂಗಿನ ಮರ ಇದೆ ಇದೆ ತೆಂಗು ಬೆಳೆ ನಾಡು ಅಂತೇಳಿ ನಮ್ಮ ತುಮಕೂರು, ತಿಪಟೂರು, ಹಾಸನ್ ಭಾಗದವ್ರಿಗೆ ಇದು ತುಂಬಾ ಒಳ್ಳೆ ರೆಮಿಡಿ ಅಂತ ನನ್ನ ಅಭಿಪ್ರಾಯ
ಸರ್. ಅಂದ್ರೆ ಈಗ ನೀವು ಇದು ಮಾಡ್ತಿರೋದ್ರಿಂದ ತೆಂಗಿನ ಮರಕ್ಕೆ ಈಗ ಆ, ಯಾವ ರೋಗಗಳ ಏನಾರು ಅವಾಯ್ಡ್ ಆಗೋ ಚಾನ್ಸಸ್ ಇರುತ್ತಾ ಸರ್ ಇದರಿಂದ?
ಸರ್. ಇದು ನಾನು ಹೇಳ್ತಾ ಇರೋದೇ ಮೈನ್ ಅದೇ.
ಹಾ
ಈಗ ಕಪ್ಪು ಮಸಿ ರೋಗ ಅಂತ ಏನ್ ಬಂದಿದೆ ಅದು ಈ ಮರದಲ್ಲಿ ಅವಾಯ್ಡ್ ಆಗಿದೆ.
ಹಾ ಹ್ಮ್
ನಾವಿದು ವಿತ್ ಪ್ರಾಕ್ಟಿಕಲ್ ನಿಮ್ಗೆ ಹೇಳ್ತಾ ಇರೋದು, ಆಯ್ತಾ?
ಹ್ಮ್
ಮತ್ತೆ ಏನ್ ಹಳಿ ಕಚ್ಚಿತ್ತಲ್ಲ ಆ ಹಳಿ ಉದ್ರೋದ್ ನಿಲ್ತಿದೆ ಇದು ಹಾಕಿದ್ಮೇಲೆ.
ಹ್ಮ್ ಹ್ಮ್
ಬಟ್ ನಾನು ಹೇಳ್ತಾ ಇರೋದು ಏನು ಅಂದ್ರೆ, ನಮ್ಮ ಏನು ನಮ್ಮ ರೈತರುಗಳಿಗೆ ಹೊರಗಡೆಯಿಂದ ನೀವೇನ್ ಅದು ಎಕ್ಸ್ಪೈರಿನ ಪರ್ಚೇಸ್ ಮಾಡಿ ತಂದು ಹಾಕುವಂತ ನೆಸಿಟಿ ಏನಿಲ್ಲ. ನಿಮ್ ಮನೇಲಿ ಇರೋದನ್ನ ಹೊರಗಡೆ ಎಷ್ಟು ಎಲ್ಲ ಸುಡೋದ್ರ ಬದಲು ನೀವು ಇಲ್ಲೇ ಅದನ್ನ ಮನೇಲಿ ಇಟ್ಟು ಗೊಬ್ಬರ ಗಿಬ್ಬರ ಮಾಡೋ, ಇಲ್ಲ ನಾವೇ ಈಗ ಮಾಡ್ತಾ ಇದೀವೋ ಆತರ ಮಾಡೋದೋ, ಇಲ್ಲ ಗೊಬ್ಬರಕ್ಕೆ ಹಾಕೋದೋ ಮಾಡ್ಬೋದು. ಈಗ ಏನಾಗ್ತದೆ, ಎಕ್ಸ್ಪೈರಿ ಆಗ್ಬಿಟ್ಟಿದೆ ಅಂದ್ರೆ ಅದೊಂಥರ ಪಾಯ್ಸನ್ ಅಂತ ತಿಳ್ಕೊಂಡ್ಬಿಡ್ತಾರೆ. ಅದು ಪಾಯ್ಸನ್ ಅಲ್ಲ, ಆಯ್ತಾ?
ಹ್ಮ್
ಅದು ಮನುಷ್ಯ ತಗೊಂಡ್ರೆ ಮಾತ್ರ ಅದು ರಿಯಾಕ್ಷನ್ ಆಗುತ್ತೆ ಬಾಡಿಗೆ ಏನಾದ್ರು ಬಿಟ್ರೆ, ಈಗ ಗಿಡಗಳಿಗೆ ಹಾಕ್ಬೇಡಿ ಅಂತ ಎಲ್ಲೂ ಹೇಳಿಲ್ಲ.
ಹ್ಮ್ ಅಂದ್ರೆ ತೆಂಗಿನ ಮರಕ್ಕೆ ಒಂದಕ್ಕೆ ಹಾಕ್ಬೋದಾ ಅಥವಾ ಎಲ್ಲಾ ಬೆಳೆಗಳಿಗೂ ಹಾಕ್ಬೋದಾ?
ನಾವ್ ಎಲ್ಲ ಬೆಳೆಗೂ ಹಾಕ್ಬೋದು, ಆದ್ರೆ ಬೆಳೆ ಅಂದ್ರೆ ಚಿಕ್ಕ ಚಿಕ್ಕ ಸಸಿಗೆ ಹಾಕಕ್ ಬರಲ್ಲ.
ಹ್ಮ್
ಅಂದ್ರೆ ಇವ್ರು ನಿಮಗೆ ಎಷ್ಟು ಕ್ವಾಂಟಿಟಿಲಿ ನೀರ್ ಹಾಕ್ಬೇಕಾಗುತ್ತೆ, ಅದು ಏನು ಇರ್ತ ಅಂತ ಗೊತ್ತಿರಲ್ಲ. ಸುಮ್ ರಫ್ ಆಗಿ ಏನೋ ಒಂದ್ ಹಾಕ್ಬಿಡ್ತೀರಾ, ಅದೆಲ್ಲ ಅಪ್ಪಿದ್ರೆ ಸುಟ್ಟೋಗ್ಬಿಡುತ್ತೋ ಇಲ್ಲ ಏನೋ ಒಂದ್ ಆಯ್ತು, ಆಗೇನಾಗುತ್ತೆ ಇದರಿಂದ ಹೋಯ್ತು ಗಿಡ ಅಂತ ಅನ್ಕೋತೀರಾ. ಬಟ್ ಇದು ದೊಡ್ಡದಾಗಿರೋ ಮರ, ಇದು ತೆಂಗಿನ ಮರ ಹೆಂಗೆ ಅಂದ್ರೆ ಈಗ ನಮಗೆ ಮೈನ್ ಇದ್ದು ನಮ್ಮ ನಮ್ಮಲ್ಲೊಂದು ಈಗ ಒಂದು ಸಾವಿರ ಗಿಡ ತೆಂಗಿನ ಗಿಡ ಇದೆ ನಮ್ದು ಟೋಟಲ್. ಆ ಸಾವಿರ ಗಿಡ ತೆಂಗಿನ ಗಿಡ ನಮ್ದು ಏನಾಗಿತ್ತು, ಹಳಿ ಉದ್ರದೆ ಜಾಸ್ತಿ ಇತ್ತು, ಮತ್ತೆ ಕಪ್ಪು ಮಸಿ ರೋಗ ಜಾಸ್ತಿ ಬರ್ತಾ ಇತ್ತು, ಅಂದ್ರೆ ಇಳುವರಿ ಕಮ್ಮಿ ಆಗ್ತಿತ್ತು ನಮಗೆ ಬರ್ತಾ ಬರ್ತಾ. ಸೊ ನಮಗೆ ನಮ್ ತಲೆಯಲ್ಲಿ ಏನ್ ಬಂತು ಸಡನ್ ಆಗಿ, ಇದೇ ನಮ್ಮದು ಇಷ್ಟು ಗಿಡಗಳು ಹಿಂಗೆ ಲಾಸ್ ಆಗ್ತಿದೆಯಲ್ಲ, ಏನ್ ಮಾಡ್ಬೋದು ಇದಕ್ಕೆ ಅಂತ ನಾವು ತಲೆ ಕೆಡಿಸ್ಕೊಂಡು ನಾವು ಯಾವ್ದೋ ಅನ್ಎಕ್ಸ್ಪೆಕ್ಟೆಡ್ ಆಗಿ ನೋಡೋಣ, ಇದು ಎಲ್ಲೋ ನಾನು ತಿಳಿದಿದ್ದೆ ನಮ್ಮ ತಾತನ ಕಾಲದ ಪೂರ್ವಜರ ಕಾಲದಲ್ಲಿ ಅಂತ ಹೇಳಿ ಹಿಂಗ್ ಗಾಯನ ಹಿಂಗ್ ಮಾಯಿಸೋಂತ ಕೆಪಾಸಿಟಿ ಇರ್ಬೇಕಂದ್ರೆ ಈ ಕಪ್ಪು ಮಸಿ ರೋಗ ಯಾಕೆ ಹೋಗಲ್ಲ ನೋಡೋಣ ಅಂದ್ರೆ ಇದಕ್ಕೆ ನಾವು ಬೇರೆ ತರ ಎಲ್ಲೋ ನರ್ಸರಿಲಿ ಹೋಗಿ ಮೆಡಿಸಿನ್ ತಂದು ಹಾಕಿ ಮಾಡಿ ಏನೇನೋ ಮಾಡೋದ್ಕಿಂತ ಸೊ ಇದು ಒಂದು ಒಳ್ಳೆ ರೆಮಿಡಿ ಅಂತ ತಿಳ್ಕೊಂಡು ನಾನೊಂದು ಎರಡ್ ಮೂರ್ ಸಲ ಒಂದು ಅಂದ್ರೆ ಮೂರೇ ಮರಕ್ಕೆ ನಾನು ಟೆಸ್ಟ್ ಮಾಡಿದ್ದು. ನಮ್ದು ಸಾವಿರ ಗಿಡ ತೆಂಗಿನ ಗಿಡ ಇದ್ರು ಕೂಡ ಬರೀ ಮೂರೇ ಗಿಡಕ್ಕೆ ನಾವು ಟೆಸ್ಟ್ ಮಾಡಿದ್ದು. ಆ ಟೆಸ್ಟ್ ರಿಸಲ್ಟ್ ಅಲ್ಲಿ ನಂಗೆ ಚೆನ್ನಾಗಿ ಸಿಕ್ಕಿರೋದ್ರಿಂದ ಈಗ ಫುಲ್ ನಾನೊಂದು ಕಮ್ಮಿ ಅಂದ್ರೂ ಇಲ್ಲಿ ಎಕ್ಸ್ಪೈರಿ ಎಲ್ಲ ಕಡೆ ಕಲೆಕ್ಟ್ ಮಾಡ್ಕೊಂಡ್ ಬಂದು ನಮ್ಗೆ ಗೊತ್ತು ಗೊತ್ತಿರೋ ಕಡೆ.
ಇದನ್ನ ಈಗ ಎಷ್ಟು ರೆಡಿ ಮಾಡಿದ್ದೀರಾ ಸರ್?
ಹ್ಮ್
ಈಗ
ಈಗ ನಾನೊಂದು ನೂರ್ ಮರಕ್ಕೆ ರೆಡಿ ಮಾಡಿದ್ದೀನಿ ಸರ್. ಈಗ ಕಮ್ಮಿ ಅಂದ್ರೆ ಒಂದು ನೂರಿಂದ ನೂರೈವತ್ತು ಮರಕ್ಕೆ ಆಗುತ್ತೆ. ಈಗ ಒಂದು ಮರಕ್ಕೆ ನೀವು ಚೆನ್ನಾಗಿ ಕೊಟ್ರೆ ಒಂದು ಎರಡು ಲೀಟರ್ ಕೊಡ್ಬೇಕು.
ಎಷ್ಟು ಲೀಟರ್ ಕೊಡ್ಬೇಕು ಒಂದ್ ಮರಕ್ಕೆ?
ಒಂದು ಅರ್ಧ ಅರ್ಧ ಕೆಜಿ ಪ್ರೋಟೀನ್ ಪೌಡರ್ ಎಕ್ಸ್ಪೈರಿ ಆಗಿರೋದು, ಅದಕ್ಕೆ ಎರಡು ಲೀಟರ್ ನೀರ್ ಮಿಶ್ರಣ ಮಾಡ್ಕೊಂಡು ಮೂರ್ ಕಡೆ ಹಾಕಿದ್ರೆ ತುಂಬಾ ಚೆನ್ನಾಗಿ ಅದು ಗ್ರೋತ್ ಆಗುತ್ತೆ ಮರ. ಮತ್ತೆ ನಿಮಗೆ ಅಳಿ ಕಚ್ಚೋದು ಕೂಡ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಅದು ಡೆವಲಪ್ಮೆಂಟ್ಸ್ ಒಂದು ನಾಲ್ಕು ತಿಂಗಳೊಳಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಅಂದ್ರೆ ನೀವು ಒಂದ್ಸತಿ ಆಗಿ ಒಂದ್ ಎರಡು ವರ್ಷ ಎಕ್ಸ್ಪೆಕ್ಟ್ ಮಾಡೋಕ್ಕಿಂತ ಅಂದಾಜು ನೀವು ಮಿನಿಮಮ್ ಅಂದ್ರೂ ಒಂದು ವರ್ಷದಲ್ಲಿ ಮೂರ್ ಸತಿ ಆ ತರ ಕೊಟ್ಬಿಟ್ರೆ ನೀವು ಹೆಂಗೆ ನೀವು ಗೊಬ್ಬರ ಕೊಡ್ತಾ ಇರ್ತೀರಾ, ಉಕ್ಕೆ ಹೊಡಿತಾ ಇರ್ತೀರಾ, ಆ, ಮಾಮೂಲಿ ಮನೆ ಗೊಬ್ಬರ ಕೊಡ್ತಾ ಇರ್ತೀರಾ, ಅದ್ರ ಜೊತೆಗೆ ಇದೊಂದು ಅಡಿಷನಲ್ ನೀವು ಕೊಟ್ಕೊಂಡ್ರೆ ತುಂಬಾ ಗ್ರೋತ್ ಆಗುತ್ತೆ ಅನ್ನೋದು.
ಸರ್ ಇದು ಕಾಯಿ ಎಲ್ಲ ದಪ್ಪ ಚೆನ್ನಾಗಿ ಬರ್ತಿದೆ ಸರ್?
ಹಾ, ಎಲ್ಲ ಎಲ್ಲ ಚೆನ್ನಾಗಿದೆ, ಈಡು ಚೆನ್ನಾಗಿದೆ. ನಾವು ಮುಂಚೆಗೂ ಈಗಲೂ ಈಡು ನೋಡಿ, ಎಲ್ಲ ಕಾಯಿದೆ ಕೊಡಪ್ಪ ನಂಗೆ. ನೋಡಿ, ಇದು ಕಾಯಿ ಮುಂಚೆ ನಮಗೆ ತುಂಬಾ ಚಿಕ್ಕ ಬರ್ತಿತ್ತು.
ಹ್ಮ್
ಈಗ ನೋಡಿ ಈ ಕಾಯಿ ಎಷ್ಟಿದೆ ಸೈಜು.
ಹ್ಮ್ ಅಂದ್ರೆ ಹ್ಮ್ ಹ್ಮ್ ಹೌದೌದು.
ಈಗ ಮಿನಿಮಮ್ ಅಂದ್ರೆ ಒಂದು ಕಾಲ್ ಕೆಜಿ ಮೇಲ್ ಬರುತ್ತೆ ತೂಕ, ವೆಯ್ಟ್. ಮತ್ತೆ ಗ್ರೋತ್ ಚೆನ್ನಾಗಿದೆ, ಗ್ರೋತಿಂಗು. ಮತ್ತೆ ಮೇಲ್ಗಡೆ ನೋಡಿ, ಯಾವುದೇ ಒಂದು ಹಳಿ ಕೆಳಗಡೆ ಉದ್ರಿಲ್ಲ ನಮ್ಗೆ.
ಸರ್ ಇದನ್ನ ಯಾವ ರೀತಿ ಕೊಡ್ಬೇಕು ತೋರಿಸಿ ಸರ್, ನಮ್ಮ ವೀಕ್ಷಕರುಗಳು ನೋಡ್ತಾರೆ.
ಸರ್ ಇದೇನಿಲ್ಲ, ಮಾಮೂಲಿ ನಾನು ಹೇಳದ್ನಲ್ಲ ಆಗ್ಲೇ ನಿಮ್ಗೆ ಹೇಳ್ದಾಗೆ ಮೂರ್ ಕಡೆ ಓಪನ್ ಮಾಡ್ಬೇಕಂದ್ರೆ ಬೇರೆ ಕಾಣ್ಬೇಕು ಎಲ್ಲಾರು ಅಟ್ಲೀಸ್ಟ್. ಮೇಲ್ಗಡೆ ಬೇರೆಗಡೆ ತೆಂಗಿನ ಮರಕ್ಕೆ ಮೇಲ್ಗಡೆ ಬೇರೆ ಇದ್ದೇ ಇರುತ್ತೆ, ಏನ್ ಕೆಳಗಡೆವರೆಗೂ ತೆಗಿಬೇಕು ಅನ್ನೋ ನೆಸೆಸಿಟಿ ಏನಿಲ್ಲ. ನಾನು ತೋರಿಸ್ತೀನಿ ಬನ್ನಿ ಒಂದು ನಿಮ್ಗೆ ಗೊತ್ತಾ. ಸರ್ ನೋಡಿ, ಈಗ ಇದು ಗುಂಡಿ ತೆಗ್ದಿದೀನಿ, ಸಾಕು. ಹಿಂಗ್ ಮೇಲ್ಗಡೆ ತಕೊಂಡ್ರೆ ಸಾಕು, ತೊಂದ್ರೆ ಇಲ್ಲ. ಈ ತರ ಬೇರ್ ಕಾಣ್ಬೇಕಿದು. ಈ ತರ ಬೇರೆ ಇದೆಯಲ್ಲ, ಇದು ತೆಂಗಿನ ಮರದ ಬೇರೆ ಇದು. ಇದು ಮೇಲ್ಗಡೆ ಚಿಕ್ಕ ಚಿಕ್ಕ ಬೇರ್ಗಳಿರುತ್ತೆ. ಅಂದ್ರೆ ಮೇಲ್ಗಡೆ ಏನ್ ಪ್ರೋಟೀನ್ ಸಿಗುತ್ತೆ ಮರಕ್ಕೆ ತಾಳಕ್ಕೋಸ್ಕರ ಇದು ಬೇರ್ಗಳಿರುತ್ತೆ. ಇವು ಈ ಇದಕ್ಕೆ ಹಾಕೋದು ಸಾಕು ನಾವು. ಈ ತರ ಮೂರ್ ಕಡೆ ಮಾಡಿ, ಮೂರ್ ಕಡೆ ಒಂದೊಂದು ಅರ್ಧ ಮುಕ್ಕಾಲ್ ಮುಕ್ಕಾಲ್ ಲೀಟರ್ ಹಾಕಿದ್ರು ಕೂಡ ಮೂರ್ ಕಡೆಗೆ ಹೆಚ್ಚು ಕಮ್ಮಿ ಎರಡ್ ಲೀಟರ್ ಆಯ್ತಾ ಬಂತು. ಸೊ ಅದನ್ನ ಈ ತರ ನೋಡಿ, ಈ ತರ ಹಾಕಿದ್ರೆ ಸಾಕು. ಈಗ ಒಂದ್ ನಾವು ಜಗ್ಗಿಡ್ಕೊಂಡಿದೀವಿ ಈ ತರ, ಈ ಜಗ್ಗಿಗೆ ಈ ತರ ಮಿಶ್ರಣ ಮಾಡ್ಕೊಂಡಿದೀವಿ.
ಎಷ್ಟು ಒಂದ್ ಲೀಟರ್ ಹಿಡಿಯುತ್ತೆ ಸರ್ ಅದಕ್ಕೆ?
ಹಾ, ಇದಕ್ಕೆ ಮಿನಿಮಮ್ ಅಂದ್ರೆ ಮುಕ್ಕಾಲ್ ಒಂದ್ ಲೀಟರ್ ಹಿಡಿತದೆ. ನಾನು ಮುಕ್ಕಾಲ್ ತಗೋತೀನಿ ಇದ್ರಲ್ಲಿ, ಫುಲ್ ತಗೊಳಲ್ಲ, ಮುಕ್ಕಾಲ್ ತಗೋತೀನಿ.
ಹ್ಮ್ ಹ್ಮ್
ಈ ತರ ಜಸ್ಟ್ ಮಾಮೂಲಿ ನೀವು ಹಿಂಗ್ ಹಾಕಿದ್ರೆ ಮೂರ್ ಕಡೆ ಹಿಂಗ್ ಹಾಕಿದ್ರೆ ಸಾಕು, ತೊಂದ್ರೆ ಇಲ್ಲ. ಹ್ಮ್ ಸಾಕು ಬಿಡು.
ನೋಡಿ ಇಲ್ಲಿ ಪ್ರತಿಯೊಂದು ಕಡೆ ಬೇರೆ ಇದ್ದೇ ಇರುತ್ತೆ ತೆಂಗಿನ ಮರದ. ಅದೆಲ್ಲಾರು ಸರಿ ಒಂದ್ ಕಡೆ ನಾವಿನ್ ತಕೊಂಡ್ ಹಾಕ್ದಾಗ ಬೇಗ ಅದು ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಅಂತ ಅಷ್ಟೇ. ನೀವು ಹಂಗೆ ಮೇಲ್ಗಡೆ ಉಯ್ಬೋದು, ಏನ್ ತೊಂದರೆ ಇಲ್ಲ. ಬಟ್ ಅದು ಬೇರೆ ಇದ್ದ ಕಡೆ ಹಾಕಿ ಕೊಟ್ಟಾಗ ಅದು ಬೇಗ ಕೆಲಸ ಮಾಡುತ್ತೆ ಅಂತ ಅಷ್ಟೇ. ನೋಡಿ ಇಲ್ಲೂ ಅಷ್ಟೇ ಕಾಣುತ್ತೆ ಇಲ್ಲಿ ಬೇರು, ಈ ಬೇರಾಗ್ಲಿ ಈ ಬೇರಾಗ್ಲಿ ನೋಡಿ. ನಾವ್ ಇಲ್ಲ ಹಾಕ್ದಾಗ ಹಾ ಹಾ ಕೊಡ್ಬೇಕು.
ಅಂದ್ರೆ ಓಪನ್ ಮಾಡಿ ಬೇರೆ ಇರೋ ಜಾಗಕ್ಕೆ ಅದನ್ನ ಕೊಡ್ಬೇಕು.
ಅದೇ ಬೇಕಾದ್ರೆ ನೀವು ಇನ್ನೊಂದು ಐದು ತಿಂಗಳು ಬಂದು ಈ ಮರ ನೋಡಿ, ತುಂಬಾ ಚೆನ್ನಾಗಿ ಕಾಯಿ ಬಿಡುತ್ತೆ.
ಅಂದ್ರೆ ಅದು ವರ್ಕ್ ಆಗ್ಬೇಕು ಅಂದ್ರೆ ಒಂದು ನಾಲ್ಕರಿಂದ ಐದು ತಿಂಗಳು ಬೇಕು.
ಬೇಕು ಅಂದ್ರೆ ಹಳಿ ಉದ್ರೋದು ಸ್ಟಾಪ್ ಆಗುತ್ತೆ, ಮತ್ತು ಕಪ್ಪು ಮಸಿ ರೋಗ ಕಮ್ಮಿ ಆಗುತ್ತೆ. ನಿಮಗೆ ಒಂದು ವರ್ಷದಲ್ಲಿ ಒಂದು ಮೂರ್ ನಾಲ್ಕು ಸಲ ಬಿಟ್ರೆ ನೀವು ಆರಾಮಾಗಿ ತುಂಬಾ ಚೆನ್ನಾಗಿ ಫಲ ಕಚ್ಚುತ್ತೆ ಇದು. ಮೈನ್ ಏನು ಅಂದ್ರೆ ಇದು ಬರೀ ಒಂದೇ ಹಳಿ ಉದ್ರೋದಾಗ್ಲಿ ಇಲ್ಲ ಕಪ್ಪು ಮಸಿ ರೋಗ ಅಂತಲ್ಲ, ಜೊತೆಗೆ ಮುಂಚೆಲ್ಲ ನಮ್ ಕಡೆಯಲ್ಲಿ ಕಾಯಿಗಳು ಕಜ್ಜಿ ಬೀಳವು, ಅಂದ್ರೆ ಕಂಟ್ರು ಬೀಳವು, ಅಂದ್ರೆ ಕಜ್ಜಿ ಕಜ್ಜಿ ತರ ಮರ ಕಾಯಿಗಳ ಮೇಲೆಲ್ಲ, ಅದೆಲ್ಲ ಕೂಡ ಈಗ ಆ ಮರದಲ್ಲಿ ಯಾವ್ದು ಇಲ್ಲ ನೋಡಿ. ಆ ಮರ ನೋಡಿ, ಗೊನೆಗಳೆಲ್ಲ ಫುಲ್ಲು ಶೈನಿಂಗ್ ಇದೆ. ಅಂದ್ರೆ ನಿಮ್ಗೆ ಯಾವ್ದಾದ್ರು ಒಡಳೆ ಮೇಲ್ಗಡೆ ಯಾವ್ದಾದ್ರು ಒಂದೇ ಒಂದು ಕಜ್ಜಿ ಬಿದ್ದಿರೋದಾಗ್ಲಿ, ಎಳ್ನೀರಲ್ಲಾಗ್ಲಿ, ಕಾಯಿಲಾಗ್ಲಿ ಕಾಣ್ಬೋದಾ?
ಇಲ್ಲ ಇಲ್ಲ.
ಮತ್ತೆ ಮರನೂ ಕೂಡ ಶೈನಿಂಗ್ ಕಾಣುತ್ತೆ ನೋಡಿ. ಮುಂಚೆಗೂ ನಾವು ಈಗ್ಲೂ ನಮ್ ಕಡೆಯಿಂದ ಈಗ ಎಲ್ಲ ಗೊಬ್ಬರ ಹಾಕ್ತಾರೆ, ಆ ಉಕ್ಕಿನೂ ಓಡಿಸ್ತಾರೆ ಟೈಮಿಗೆ ಕರೆಕ್ಟ್ ಆಗಿ ಎಲ್ಲ ಮಾಡ್ತಾರೆ. ಆದ್ರೆ ರೈತರು ಇನ್ನೊಂದ್ ಏನ್ ಮಾಡ್ಬೇಕು ಅಂದ್ರೆ, ಉಕ್ಕೆ ಹೊಡಿಬೇಕಾದ್ರೆ ತೋಟದಲ್ಲಿ ಆ ತೆಂಗಿನ ಮರದ ಬುಡದಲ್ಲಿ ಆಳವಾಗಿ ನೇಗಿಲು ಹೊಡಿಸ್ಬಾರ್ದು. ಅಂದ್ರೆ ಹೊಸ ಬೇರುಗಳು ಕಿತ್ತೋಗ್ಬಾರ್ದು, ಆಯ್ತಾ? ಹೊಸದಾಗಿ ಯಾವ ಪ್ಲಾಂಟೇಶನ್ ಆಗಿರ್ತವಲ್ಲ ಬೇರುಗಳು, ಆ ಬೇರುಗಳು ಕಿತ್ತೋದಾಗ ಏನಾಗುತ್ತೆ, ಮರ ಗ್ರೋತಿಂಗ್ ಕಮ್ಮಿ ಆಗುತ್ತೆ. ಅಂದ್ರೆ ಈಗ ಹತ್ತು ಕಾಯಿ ಬಿಡುತ್ತಾಗೆ ನಾಲ್ಕೈದು ಕಾಯಿ ಬಿಡುತ್ತೆ. ಕೆಲವರು ಮುಂಚೆ ಹೇಳೋರು ಎಲ್ಲ ಬೇರ್ ಕೀಳ್ಬೇಕು, ತೆಂಗಿನ ಮರದ ಬೇರ್ ಕೀಳ್ಬೇಕು ಅಂತ. ಬಟ್ ನಾನು ಸ್ವಲ್ಪ ನೋಡಿರೋ ಪ್ರಕಾರ, ನಾನು ತಿಳ್ಕೊಂಡಿರೋ ಪ್ರಕಾರ ತೆಂಗಿನ ಮರದ ಬಗ್ಗೆ, ತೆಂಗಿನ ಮರದ ಬುಡದಲ್ಲಿ ಬೇರ್ನ ಕೀಳಿಸ್ಬಾರ್ದು.
ಅಂದ್ರೆ ಕೆಲವರೆಲ್ಲ ಹೇಳ್ತಾರಲ್ಲ ಸರ್, ಆಳವಾಗಿ ಉಳುಮೆ ಮಾಡ್ಬೇಕು, ತೆಂಗಿನ ಮರನ ತೆಂಗಿನ ತೋಟಕ್ಕೆ ಏಳು ಹೊಡಿಬೇಕು, ಎಂಟು
ಸರ್ ನೀವು ಏಳಲ್ಲವ್ರು ಎಂಟಲ್ಲವ್ರು ಒಂಬತ್ತು ಉತ್ತಿ ಹೊಡಿಯೋದು ನಿಮ್ ನಿಮ್ಮ ಕೆಪಾಸಿಟಿ ಬಿಟ್ಟಿದ್ದು, ನೀವ್ ಹೆಂಗೆ ತೋಟನ ಲಿಗಾ ಮಾಡ್ತೀರೋ ಅದ್ರ ಮೇಲೆ ನಿಮ್ಗೆ ಬಿಟ್ಟಂತ ವಿಚಾರ. ಆದ್ರೆ ನಾನು ಹೇಳ್ತಾ ಇರೋದು ತೆಂಗಿನ ಮರದ ಬುಡದಲ್ಲಿ ಅಂದ್ರೆ ಹೊಸ ಬೇರುಗಳು ಹೊಸ ಪ್ಲಾಂಟೇಶನ್ ಆಗಿರುತ್ತಲ್ಲ, ಆ ಪ್ಲಾಂಟೇಶನ್ ಗಳನ್ನ ನೀವು ಕೀಳಬಾರ್ದು ಅಂತ ಹೇಳ್ತಾ ಇದೀನಿ. ಅಂದ್ರೆ ಕಿತ್ತಾಗ ಏನಾಗುತ್ತೆ, ಅದಕ್ಕೆ ಡ್ಯಾಮೇಜ್ ಆಗುತ್ತೆ ಮರಕ್ಕೆ. ಆ ಮರ ಡ್ಯಾಮೇಜ್ ಆದಾಗ ಏನಾಗುತ್ತೆ, ಒಂದು ಮರ ರಿಕವರಿ ಆಗ್ಬೇಕು, ಆಗ ಹಳಿ ಜಾಸ್ತಿ ಕಚ್ಚಲ್ಲ. ಅವಾಗ ಏನಾಗುತ್ತೆ, ಅದು ಅತಿ ಹೆಚ್ಚು ಒತ್ತು ಕೊಡುವಂಥದ್ದು ಬೇರುಗಳಿಗೆ ಕೊಡುತ್ತೆ. ಮತ್ತೆ ಹೊಸದಾಗಿ ಬೇರೆ ಪ್ಲಾಂಟೇಶನ್ ಇದು ಮಾಡೋಕ್ಕೋಸ್ಕರ ಇದಾಗುತ್ತೆ. ಆಗ ಏನಾಗುತ್ತೆ, ನಿಮ್ಗೆ ಇಳುವರಿ ಆಟೋಮೆಟಿಕ್ ಕಮ್ಮಿ ಆಗುತ್ತೆ. ನೀವು ಬೇರೆ ಕಡೆ ಎಲ್ಲ ತುಂಡು ಪೂರ್ತಿ ಎಲ್ಲಿ ಬೇಕಾದ್ರೂ ಎಷ್ಟು ಬೇಕಾದ್ರೂ ಉಕ್ಕೆ ಹೊಡ್ಕೊಳ್ಳಿ, ಅದಕ್ಕೇನು ಸಮಸ್ಯೆ ಇಲ್ಲ. ನಾನು ಹೇಳ್ತಾ ಇರೋದು ತೆಂಗಿನ ಮರದ ಪಕ್ಕಕ್ಕೆ ಬಂದಾಗ, ತೆಂಗಿನ ಮರದ ಬುಡದಲ್ಲಿ ಬಂದಾಗ ನೀವು ಸ್ವಲ್ಪ ಇದನ್ನ ಮಾಡ್ಬೇಕು ಅಂತ ನಾನು ಹೇಳೋದು.
ಅಂದ್ರೆ ನೀವ್ ಹೇಳ್ತಿರೋದು ಉಳುಮೆನ ಆದಷ್ಟು ತೆಂಗಿನ ಮರದ ಅಕ್ಕಪಕ್ಕ ಉಳುಮೆನ ಮಾಡ್ಬೇಡಿ.
ಅದೇ ಉಳುಮೆ ಅಂದ್ರೆ ನಿಮ್ ಮೇಲ್ ಮೇಲೆ ಅಂದ್ರೆ ಯಾವ್ದಕ್ಕೂ ಬೇರುಗಳಿಗೆ ಡ್ಯಾಮೇಜ್ ಆಗದಂಗೆ ನೀವು ಮೇಲ್ಗಡೆ ನೇಗಿಲು ಹೊಡ್ಸೋದು, ಆಳವಾಗಿ ಹೊಡೆಯೋದ್ರ ಬದಲು ಮೇಲೆ ಹೊಡೆಯುವಂಥದ್ದು ಸೂಕ್ತ ಅಂತ ಹೇಳ್ತಾ ಇದೀನಿ ನಾನು.